ಸೊ ಎಷ್ಟು ಖುಷಿ ಎಷ್ಟು ಎಕ್ಸೈಟ್ ಆಗಿದಾರೆ ನೀವು ನಾವು ಭಾಳ ಎಕ್ಸೈಟ್ ಆಗಿದ್ದೀವಿ ಯಾಕೆಂದರೆ ನಮಗೆ ಈ ರೀತಿ ಪಿಕ್ಚರ್ಗಳದು ಪ್ರತಿ ಒಂದು ಪಿಕ್ಚರ್ ಹೊಸ್ದಾಗೆ ಕಾಣಿಸುತ್ತೆ ನಮಗೆ ಯಾಕಂದ್ರೆ ಈಗ ರೀಸೆಂಟಾಗೆ ಇದೆ ನಮಗೆ ಅಪ್ಪೂರ್ ಮೂರು ಪಿಕ್ಚರ್ ನಮ್ಮದು ಫಸ್ಟ್ ಮೂರು ಪಿಕ್ಚರ್ ನಮ್ಮ ಥಿಯೇಟರ್ ಆಗಿತ್ತು ಈಗ ಅದೇ ಬರ್ತಾ ಇದೆ ಅದೇ ರೀತಿ ಇವತ್ತು ಇದಾಗಿ ಪಿಕ್ಚರು ಚೆನ್ನಾಗಿದಾಗಿದ್ದರೆ ಫಸ್ಟು ಮೂರು ಪಿಕ್ಚರು ಹ್ಯಾಟ್ರಿಕ್ಸು ಹಾಗಾಗ್ಬಿಟ್ಟು ಇದು ಫಸ್ಟ್ ಲಾಂಚಿಂಗ್ ಆಗ್ತದೆ ಇವಾಗ ಎಲ್ಲರಿಗೂ ಒಳ್ಳೆ ಹೋಪ್ ಇದೆ ತುಂಬಾ ಡೈಲಾಗ್ ಎಲ್ಲ ಚೆನ್ನಾಗಿದೆ ಎಲ್ಲ ಚೆನ್ನಾಗಿದೆ ಅಂತೆಲ್ಲ ರಿಪೋರ್ಟ್ ಬಂದಿದೆ ನಮ್ಗೆ ಆಗಿಬಿಟ್ಟು ಎಲ್ಲಾರು ಎಕ್ಸರ್ ಆಗಿದ್ವಿ ಆಗಿದೆ ಖಂಡಿತ

ಬರ್ತಾ ಬರ್ತಾ ಕ್ರೇಜ್ ಅವ್ರದ್ದು ದೇಶ ಹಾಕೊಂಡು ಅಪ್ಪು ಫಸ್ಟು ಹಣ್ಣೋರ ಮಗ ಅಂತ ಇತ್ತು ಆಮೇಲೆ ಅಪ್ಪುದೇ ಒಂದು ಕ್ರೇಜ್ ತಿರು ಫಸ್ಟ್ ಹಣ್ಣೋರ ಮಗ ಬಂದಿದ್ರು ತಮ್ಮದೇ ಚಾಪು ತೋಸ್ಕೊಂಡು ಅಪ್ಪು ಇನ್ನೂ ಚೆನ್ನಾಗಿ ಬಂದಿದೆ ಸೊ ಅಪ್ಪು ಎಷ್ಟು ದಿನ ಆಗಿತ್ತು ಈ ಥಿಯೇಟ್ರಿಗೆ ಅಪ್ಪು ಲಾಸ್ಟ್ ಪಿಕ್ಚರ್ ಗಂಧದ ಗುಡಿ ಹಾಕಿದಿವಿ ನಾವು ಪೃಥ್ವಿ ಅನ್ನೋ ಒಂದು ಪಿಕ್ಚರ್ ಬಿಟ್ರೆ ಎಲ್ಲಾ ಪಿಕ್ಚರ್ ನಮ್ ತೇಟರ್ ಹೇಳೋಕಾಗಲ್ಲ ಅದು ಎಲ್ಲಾ ಪಿಕ್ಚರ್ ಯಾವ್ದು ನಮಗೆ ಇದ್ರಲ್ಲಿ ಇಲ್ವೇ ಇಲ್ಲ ಎಲ್ಲ ಸೂಪರ್ ಆಗಿದೆ ಸಿನಿಮಾ ಹೌದೌದು ನೋಡಿ ಫ್ಯಾನ್ಸ್ ನೋಡಿ ಇಲ್ಲಿ ಹೇಗೆ ಒಂದೊಂದು ಥಿಯೇಟರ್ ನೋಡ್ಬೋದು ಅವ್ರ ಮರ ಅಲಂಕಾರಗಳಾಗಲಿ ಚುನಾವಣಾ ನೀತಿ ಸಮಿತಿ ಇದ್ದಾಗಲೂ ಕೂಡ ಇಷ್ಟೆಲ್ಲ ಮಾಡಿ ನಾಳೆ ಊಟದ್ದೆಲ್ಲ ಇತ್ತು ಅದೆಲ್ಲ ಕ್ಯಾನ್ಸಲ್ ಮಾಡ್ಕೋಬೇಕು ಅಥವಾ ಅದನ್ನೇನೋ ಬೇರೆ ಏನೋ ವ್ಯವಸ್ಥೆ ಮಾಡಲ್ಲ ಅಂತ ಅದನ್ನು ಯೋಚನೆ ಮಾಡ್ತಾ ಇದ್ದೀವಿ ಸೊ ನೀವೊಬ್ರು ಥಿಯೇಟರ್ ಆಗಿ ನಾವು ಮೊದಲನೇ ಸಿನಿಮಾ ಮಾಡ್ತಿರೋ ನಾಯಕನಿಗೆ ಇಷ್ಟೊಂದು ಸೆಲ್ಬ್ರಿ ಯಾವ್ದಾರು ನೋಡಿದ್ರೆ ನೀವು ಇದೊಂಥರ ವಿಶೇಷ ಇದು ವಿಶೇಷ ಸೊ ಯುವರಾಜ್ ಕುಮಾರ್ ವಿಶ್ ಮಾಡ್ತಾರೆ ಸರ್ ಸರ್ ಯುವರಾಜ್ ಅವರು ಭಾನುವಾರ ವಿತ್ ಫ್ಯಾಮಿಲಿ ಎಲ್ಲ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ ಅವರೆಲ್ಲ ಇಲ್ಲಿಗೆ ಬರ್ತಾ ಇದಾರೆ ವಿತ್ ಫ್ಯಾಮಿಲಿ ಎಲ್ಲ ಬಂದ ಯಾಕಂದ್ರೆ ಈ ನಮ್ಮ ತೇಟರ್ಲಿ ಅಣ್ಣವ್ರು ಎಂತ ಹೇಳಿದ್ರು ಪ್ರತಿಯೊಬ್ರು ಅವರು ವಂಶಸ್ಥರು ನಮ್ಮ ಥಿಯೇಟರ್ ಪಿಕ್ಚರ್ ನೋಡಿದಾರೆ ಅಪ್ಪು ಪಿಕ್ಚರ್ ನೋಡೋದಕ್ಕೆ ರಾಜ್ಕುಮಾರ್ ಅವರ ಫ್ಯಾಮಿಲಿ ಪೂರ್ತಿ ಇಲ್ಲೇ ಬಂದಿತ್ತು ಹಾಗೆ ಈಗ ಆಗ್ಬಿಟ್ಟು ನಮಗೆ ಭಾಳ ಕ್ಲೋಸು ರಾಜ್ಕುಮಾರ್ ಫ್ಯಾಮಿಲಿಯವರು ತುಂಬ ಚೆನ್ನಾಗಿತ್ತು ನಾವು ಪುನೀತ್ ಅವ್ರ ಮನೆಗೆ ಆಗ ಹೋಗ್ತಾ ಇರ್ತಿದ್ವಿ ಈಗ ನಮ್ಮ ತೋ ನಮ್ಮ ಅಳಿಸ್ಟೆಂಟ್ನ ತಂದು ಕೂಡ ಕೇಳಿದ್ದಾರೆ ನೆಕ್ಸ್ಟ್ ಈಗ ಅಳಿಸ್ಟೆಂಟ್ನು ರಾಘೇಂದ್ರ ರಾಜಕುಮಾರ್ ಮನೆಗೆ ಹೋಗುತ್ತೆ ಈಗ ಆವಾಗ ಇದು ಸಪೋರ್ಟ್ ತೋಟ ಇತ್ತು ಅವಾಗಲೂ ಸಪೋರ್ಟ್ ಅಳಿಸ್ಟೆಂಟ್ ಕಳಿಸ್ತಾ ಇದ್ವಿ ಒಂದು ವರ್ಷ ಅಂದ್ರೆ ವಜ್ರೇಶ್ವರ ಕೂನ್ಸ್ತ ಕೇಳಿದ್ರು ಇಲ್ಲಿ ಏನು ಇನ್ನ ತೋಟಕ್ಕೆ ಅಂತ ಅಂತಂದ್ರೆ ಅಷ್ಟೇ ಇಷ್ಟು ಅವ್ರಿಗೆ ಭಾಳ ಇಷ್ಟ ಹಾಗೆಲ್ಲ ತಗೊಂಡು ಹೋಗ್ತಿದ್ವಿ ಈ ಸುದ್ದಿನ ಈಗ ಕೊಡಬೇಕು ಅಂತ ಹೇಳ್ತೀನಿ ಒಳ್ಳೆಯದಾಗಿ ಸರ್ ಸರ್ ಇದು ಫಸ್ಟು ಲಾಂಚ್ ಆಗ್ತಾ ಇದೆ ನಾವು ಅಪ್ಪು ಹೇಗೆ ಜನ ಸ್ವೀಕರಿಸಿರೋ ಅದೇ ಮಟ್ಟದಲ್ಲಿ ಇದನ್ನು ಸ್ವೀಕರಿಸಿ ಈ ಪಿಕ್ಚರ್ನ ಒಂದು ಹಿಟ್ ಮಾಡೋದ್ರಿಂದ ಕನ್ನಡ ಸಿನಿಮಾಗೆ ಇನ್ನೊಬ್ರು ಒಳ್ಳೆ ಹೊಸ ಹೀರೋ ಬಂದಂಗೆ ಆಗುತ್ತೆ ಈ ಹೀರೋಯಿಂದ ಎಷ್ಟೋ ಥಿಯೇಟ್ರ್ಗಳಿಗೆ ಒಳ್ಳೆಯ ಇದಾಗುತ್ತೆ ಹಾಗಾಗ್ಬಿಟ್ಟು ತುಂಬ ಚೆನ್ನಾಗಿ ಇದು ಸಕ್ಸಸ್ ಆಗಲಿ ಅಂತ ನಮ್ಮ ಸೊ ಫೈಟ್ಸು ಡ್ಯಾನ್ಸಲ್ಲಿ ನೋಡಿದಾಗ ಈ ಇಲ್ಲ ಇದು ತುಂಬ ಸ್ಪೆಷಲ್ ಆಗಿದೆ ಫೈಟ್ ಡ್ಯಾನ್ಸ್ ಈ ಪಿಕ್ಚರ್ ತುಂಬ ಸ್ಪೆಷಲ್ ಆಗಿದೆ ಎಕ್ಸ್ಪೆಷನ್ ಅವರು ಹೇಳಿದ್ದಾರೆ ಎಲ್ಲ ಇದ್ರಲ್ಲಿ ತುಂಬ ನಾನು ಎಫರ್ಟ್ಸ್ ಜಾಸ್ತಿ ಹಾಕಿ ಮಾಡಿದ್ದೀನಿ ಇದರಲ್ಲಿ ನೀವು ನೋಡ್ಬೋದು ಪಿಕ್ಚರಲ್ಲಿ ನಿಮಗೆ ಎಲ್ಲ ಕಾಣ ಸಿಗುತ್ತೆ ಅಂತ ಹೇಳಿದ್ದಾರೆ ಆಗ್ಬಿಟ್ಟು ನಾವು ಎಲ್ಲ ಗಾತ್ರದಿಂದ ನಿರೀಕ್ಷಿಸ್ತಾ ಇದ್ದೀವಿ ಯಾವಾಗ ಬೆಳಿಗ್ಗೆ ಆಗುತ್ತೋ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ ಈಗ ಅಲ್ಲ ಇಲ್ಲ ಫ್ಯಾನ್ಸನ್ನು ಇದ್ದೇ ಮಾಡಲ್ಲ ಲಾಸ್ಟ್ ಟೈಮು ಅಷ್ಟೇ ಗಂಧದ ಗುಡಿಗೆ ಈ ರೋಡ್ ಪೂರ್ತಿ ಹಾಗೇ ಜನ ನಿಂತಾರೆ ಬೆಳಿಗ್ಗಿನ ಜಾವ ಐದು ಗಂಟೆಗೆ ಅಂದ್ರೆ ಐದು ಗಂಟೆವರೆಗೂ ರೋಡ್ ಪೂರ್ತಿ ಜನ ಹಾಗೇ ಇದ್ರು ಕೊನೆಗೆ ನಾವೇನು ಮಾಡಿದೆ ಗೇಟ್ ಓಪನ್ ಮಾಡಿಬಿಡಿ ಇಲ್ಲ ಪಾಪ ಎಲ್ಲಿ ರೋಡಲ್ಲಿ ಕಾಯಿಸ್ಬಿಡ್ತೀವಿ ಹಾಗೆ ಇಲ್ಲೊಂದು ವಿಶೇಷವಾಗಿದೆ ಅಂತೇಳಿ